ತಾವು ಎಲ್ಲಿವರೆಗೂ ಕೂಡ ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳೇ ತಾವು ಮನಸ್ಸು ಮಾಡಿದ್ರೆ ಒಂದು ರಾತ್ರಿ ಒಳಗೆ ಚೇಂಜ್ ಮಾಡ್ಬೋದು, ಒಂದ ರಾತ್ರಿ ಒಳಗೆ ಚೇಂಜ್ ಮಾಡ್ಬೋದು. ನಾವು ನಿಮ್ಮ ಹತ್ರ ಒಂದೇ ಅರಿಕೆ ಮಾಡ್ಕೊಂತ ಇದ್ದೇವೆ, ಈ ನಾಡಿಗೆ ರೈತರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಅಷ್ಟೇ ಹರಿಸ್ತೀವಿ ಹೊರತಾಗಿ ನಾವು ಇದುವರೆಗೆ ಹೋರಾಟಗಳನ್ನು ಮಾಡಿದ್ರು ಕೂಡ ನಮ್ಮ ಪರವಾಗಿ ಒಂದು ಹೋರಾಟಗಳನ್ನು ಮಾಡಿಕೊಂಡಿಲ್ಲ, ರೈತರ ಪರವಾಗಿ ಜನರ ಪರವಾಗಿ ಮಾಡ್ಕೊಂತ ಬಂದಿದ್ದೇವೆ. ಇನ್ನು ನೀವು 10 ದಿನದ ಕಾಲಗಳ ಕಾಲ ನಮ್ಮನ್ನು ಮುಂದೆ ದೂಡಿದ್ರೆ ಮಳೆ ಬಂದು ಎಲ್ಲ ಸರ್ವನಾಶ ಆಗ್ತದೆ. ರೈತರು ಬಾಳ ಎಲ್ಲ ರೋಡ್ ಮೇಲೆ ಗೊಂಜಾಳವನ್ನು ಹಾಕಿದ್ದಾರೆ. ಒಂದು ದೊಡ್ಡ ಮಳೆ ಬಂದು ಬಿಡ್ತಂದ್ರೆ ಅದನ್ನ 30,000ಕ್ಕೆ ಒಂದು 1,000 ಕ್ವಿಂಟಲ್ ಖರೀದಿ ಮಾಡೋದು, ಒಂದು 500ಕ್ಕೂ ತೆಗೆದು ಕೂಡ ಖರೀದಿ ಮಾಡೋದಿಲ್ಲ. ಆ ಪರಿಸ್ಥಿತಿ ನಮ್ಮ ರೈತರದಾಗಿದೆ. ಹಾಗಾಗಿ ತಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದನ್ನು ಆದಷ್ಟು ಬೇಗ ತಿಳಿಸಿ ನಾಳೆ ಸಂಜೆ ಒಳಗಾಗಿ ತಾವು ಒಳ್ಳೆ ಶುಭ ಸುದ್ದಿ ಕೊಡ್ರಿ ಅಂತೇಳಿ ಹರಿಸಿ ನಾನು ತಾವು ನಮ್ಮ ಫಸ್ಟ್ ತಮ್ಮ ಕೈಯಲ್ಲೇ ಮತ್ತು ನಾವು ಇಲ್ಲಿಂದ ಎದ್ದು ಹೋಗಿ ಖರೀದಿ ಕೇಂದ್ರವನ್ನ ನಾವು ಉದ್ಘಾಟನೆ ಮಾಡೋದ್ರ ಮಟ್ಟನೂ ಕೂಡ ಈ ಹೋರಾಟದಿಂದ ಹೊರಗೆ ಬರಂಗಿಲ್ಲ. ಇವತ್ತು.